ಪ್ರಭು ಶಾಂತಾಶ್ರಮ ಮಠದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಕಥಾಮೃತ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಶ್ರಾವಣ ಮಾಸದ ನಾಲ್ಕನೇ ದಿವಸದ ನಿಮಿತ್ತ ಶ್ರೀಪ್ರಭು ಶಾಂತಾಶ್ರಮ ಮಠದಲ್ಲಿ ಶ್ರೀ ಸಿದ್ದಾರೂಢರ ತೊಟ್ಟಿಲೋತ್ಸವ ಕಾರ್ಯಕ್ರಮವು ಮುತ್ತೈದೆಯರ ತುಂಬಿದ ನಂತರ ಎಲ್ಲ ಮುತ್ತೈದೆಯರು ಸೇರಿ ನಾಮಕರಣ ಮಾಡಿದರು ಶ್ರೀಮಠದ ಬ್ರಹಲಿನ ಶ್ರೋತ್ರಿಯ ಬ್ರಹ್ಮನಿಷ್ಠ ನಿರಾಭಾರಿ ಸದ್ಗುರು ಶ್ರೀ ಮಾಣಿಕ್ ಪ್ರಭು ಮಹಾಸ್ವಾಮಿಗಳವರ ಆದೇಶದಂತೆ ಪ್ರತಿ ಸೋಮವಾರ ಪಲ್ಲಕ್ಕಿ ಉತ್ಸವ ಹಾಗೂ ಹನ್ನೆರಡು ತಿಂಗಳ ಕಾಲ ಶಾಸ್ತ್ರವನ್ನು ಪ್ರತಿನಿತ್ಯ ಮಲ್ಲಿನಾಥ ಪಡಸಲಗಿ ನಡೆಸಿಕೊಂಡು ಬಂದಿದ್ದು ಈಗ ಶ್ರಾವಣ ಮಾಸದ ನಿಮಿತ್ತ ವಿಶೇಷವಾಗಿ ಶ್ರೀ ಪರಿಪೂರ್ಣಾನಂದ ಭಾರತೀ ಸ್ವಾಮಿಗಳು ಬೆಳಹೋಡ ಇವರಿಂದ ಸಿದ್ಧಾರೂಢರ ಕಥಾಮೃತ ನಡೆಯುತ್ತಿದೆ ವರದಿ ಸತೀಶ್ ಧೂಪ ಮಹಾಯುದ್ಧ ನ್ಯೂಸ್ ಬಾಗಲ್ಕೋಟ್ ಓಂ ಶ್ರೀ ಗುರು ಭಿಯೋ ನಮಃ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಪ್ರಭು ಶುದ್ಧ ಶಾಂತಾಶ್ರಮದ ಇವತ್ತಿನ ಕಾರ್ಯಕ್ರಮ ಶ್ರಾವಣ ಮಾಸದ ಒಂದು ತಿಂಗಳ ಪರ್ಯಂತರವಾಗಿರ್ತಕ್ಕಂಥ ಈ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಪ್ರಸಾರವಾಗುತ್ತಿದ್ದು ಈಗ ಸಿದ್ಧಾರೂಢ ಮಹಾತ್ಮೆ ಅಂತಕ್ಕಂಥದ್ದು ಸಿದ್ಧಾರೂಢರ ಕಥಾಮೃತವನ್ನು ಈ ಈ ಪರ್ವಕಾಲದಲ್ಲಿ ಹಚ್ಕೊಂಡು ಇದ್ದೀವಿ ಸಾಕಷ್ಟು ಜನರಿಗೆ ಇದು ಪ್ರಭಾವವನ್ನು ಬೀರ್ತಕ್ಕಂಥ ಒಂದು ಪ್ರವಚನವಾಗಿರ್ತಕ್ಕಂಥದ್ದು ಅದರಿಂದ ನಾವು ಈಗ ಒಂದು ತಿಂಗಳ ಪರ್ಯಂತರವಾಗಿ ಪ್ರತಿ ಸೋಮವಾರ ದಿವಸ ಪಲ್ಲಕ್ಕಿ ಉತ್ಸವಗಳನ್ನು ಮಾಡ್ತಾ ಇರ್ತೀವಿ ಮತ್ತು ಈಗ ತಿಂಗಳ ಪರ್ಯಂತರವಾಗಿ ನಾವು ಪ್ರವಚನವನ್ನು ನಡೆಸಿಕೊಂಡು ಬಂದು ಎಲ್ಲ ಭಕ್ತಾದಿಗಳಿಗೆ ಶುದ್ಧಾರೂಢರ ಒಂದು ಚರಿತ್ರೆಯನ್ನು ಕಲ್ಪಿಸಿಕೊಡುವ ಸಲುವಾಗಿ ದೂರದ ಗದಗಿನಿಂದ ಮಹಾತ್ಮರು ಬಂದು ನಮ್ಮೆಲ್ಲ ಒಂದು ಸದ್ಭಕ್ತರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಾ ಇರೋದು ಬಹಳ ಸೌಭಾಗ್ಯದ ಸಂಗತಿ ಅಂಥ ಈ ಒಂದು ಸುಸಂದರ್ಭದಲ್ಲಿ ಇಷ್ಟು ಜನರ ಕಾರ್ಯಕ್ರಮದಲ್ಲಿ ನಾವು ಒಂದು ಭಾಗಿಯಾಗ್ತಾ ಇರುವುದು ಸುಸಂದರ್ಭದ ಸಮಿತಿ ಅಂತಕ್ಕಂಥ ಹೇಳ್ತಾ ಇದೆ ಗುರುಭ್ಯೋ ನಮಃ ಜಗದ್ಗುರು ಗುರುನಾಥ ರೂಢರಲ್ಲಿ ಆರುಢ್ಯ ಜ್ಯೋತಿ ಶಿವಪುತ್ರ ಜನರಲ್ಲಿ ವಂದಿಸುತ್ತ ಶ್ರೀಮಠದ ಒಡೆಯರು ಜ್ಞಾನ ನಿಧಿಗಳಾಗಿ ತಮ್ಮ ಅವತಾರ ಇರುವ ಪೂರ್ವದೊಳಗೆ ಜ್ಞಾನರಿಗೆ ಭಕ್ತರಿಗೆ ಜ್ಞಾನವನ್ನು ಕೊಟ್ಟು ಅವತಾರವನ್ನು ಪೂರ್ಣ ಮಾಡತಕ್ಕಂತಹ ಮಾಣಿಕ್ ಪ್ರಭು ಮಹಾಸ್ವಾಮೀಜಿಯವರಲ್ಲಿ ವಂದಿಸುತ್ತ ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಜಗದ್ಗುರು ಸಿದ್ಧಾರ್ಡ್ರ ಈ ಭೂಮಿಗೆ ಅವತಾರವನ್ನು ತಗೊಂಡು ಬಂದು ಕನ್ನಡ ಮುಮುಕ್ಷಿಗಳಿಗೆ ಅದ್ವೈತವನ್ನು ಸಾರಿಸಿ ಅದ್ವೈತವನ್ನು ಬಿತ್ತಿ ಜಾತಾತೀತ ಮಠ ಅಂದ್ರೆ ಅದು ಜಗದ್ಗುರು ಸಿದ್ಧಾರ್ಡ್ರ ಮಠ ಅದರೊಳಗೆ ಮುತ್ತೂರು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಒಂದು ಚಿಕ್ಕಹಳ್ಳಿ ಮುತ್ತೂರು ಮಹಾಲಕ್ಷ್ಮಿ ಎಂಬುವ ಪ್ರಖ್ಯಾತದಿಂದ ಆ ಮುತ್ತೂರು ಗ್ರಾಮದಲ್ಲಿ ಜಗದ್ಗುರು ಸಿದ್ಧಾಡಪನ ಮಠದಲ್ಲಿ ಇವತ್ತ ತೊಟ್ಟಿಲ ನಾಮಕರಣವನ್ನು ಮಾಡಿ ಹಲವಾರು ವಿಶೇಷ ಪವಾಡಗಳಂತಂದ್ರೆ ಸಿದ್ಧಾಡಪನ ತೊಟ್ಟಿಲಲ್ಲಿ ತೊಟ್ಟಿಲ ತಳಗೆ ಕುಂತುಕೊಂಡು ಯಾರು ಉಡಿಯನ್ನು ತುಂಬಿಸಿಕೊಂಡು ಹೋಗ್ತಾರಲ್ಲ ಮುಂದಿನ ಶ್ರಾವಣ ಮಾಸ ಬರುವ ಪೂರ್ವದೊಳಗೆ ಜಗದ್ಗುರು ಸಿದ್ಧಾಡಪ್ಪ ಅವರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸುತ್ತಾನೆ ಎಂಬುದು ನಿಜವಾಗಿ ಸತ್ಯ ಐತಿ ಅದಕ್ಕೆ ಎಲ್ಲ ಆ ಕಾರ್ಯಕ್ರಮದೊಳಗೆ ಸಾವಿರಾರು ಭಕ್ತರು ಬಂದು ಆ ಜಗದ್ಗುರು ಶುದ್ಧ ಹಾಡಪ್ಪನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಿದ್ದಾರೆ ಅದಕ್ಕೆ ಜಗದ್ಗುರು ಶುದ್ಧ ಹಡಪ್ಪ ಎಲ್ಲರಿಗೂ ಮನುಕುಲಕ್ಕೆ ಈ ಮುತ್ತೂರು ಗ್ರಾಮಕ್ಕೆ ಸದಾವು ಕಾಲು ನೆರಳಾಗಿರಲಿ ಅವರು ಕೇಳಿದ ಅಪೇಕ್ಷೆಗಳನ್ನು ಸಿದ್ಧಾರ್ಡ ಮಾಣಿಕ ಪ್ರಭು ಆರುಡ ಜ್ಯೋತಿಷಿ ಉಪತ್ರಪ್ಪುಗಳು ಗದ್ಗೆಯದಿಂದ ಅವರಿಗೆ ಆಶೀರ್ವಾದವನ್ನು ಕರುಣಿಸಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಗುರುಪಾದಕ್ಕೆ ಅರ್ಪಿಸುತ್ತೇನೆ ಹರಿಯೋಂ